ಇವು ಹಳ್ಳಿಯ ಸುಂದರ ದೃಶ್ಯಗಳು, ಮತ್ತೆ ಮತ್ತೆ ನೋಡಬೇಕೆಂದು ಕಾಡುವ ನೆನಪುಗಳು. ನಗರೀಕರಣ ಭರಾಟೆಯಲ್ಲಿ ಬದಲಾವಣೆ ಎದುರಾಗಿದೆ. ನಗರೀಕರಣ, ರಸ್ತೆ ಬದಲಾವಣೆ ಎಂದು ನಾವು ಬೇಡವಾದದನ್ನೆಲ್ಲ ತಂದು ಬೇಕಾದದನ್ನೆಲ್ಲ ಮರೆಯುತ್ತಿದ್ದೇವೆ. ಇಂತಹ ದೃಶ್ಯಗಳು ಈಗ ತುಂಬ ಅಪರೂಪವಾಗುತ್ತಿವೆ. ನಿರ್ಮಿಸಲು ಸಾಧ್ಯವಿದೆ. ನೆನಪುಗಳ ನೆರಳಿನಲ್ಲಿ ಒಣಗಿ ಹೋಗುತ್ತಿವೆ. ಬನ್ನಿ, ಮತ್ತೆ ಹಸಿರಾಗಿಸೋಣ. ದುರಾಸೆಗೆ ಬಲಿಯಾಗಿ ಭೂತಾಯಿಯ ಸ್ವರೂಪವನ್ನೇ ಬದಲಾಯಿಸುತ್ತಿದ್ದೇವೆ, ಬದಲಿಸಿದ್ದೇವೆ. ಸದಾ ಹರಿಯುವ ನೀರು, ಚುಳು ಚುಳು ಹರಿಯುವ ನೀರಿನ ಮಂಜುಳ ಗಾನಕ್ಕೆ ಮನಸೋತವರಾರು. ಹರಿಯುವ ನೀರಿನ ಮುಂದೆ ಮನೆ, ಮನೆಯ ಮುಂದೆ ಹರಿಯುವ ನೀರಿನ ಆಳದ ಸುಂದರ ದೃಶ್ಯ ನೆನಪಾದೀತೆ. ಸುಂದರವಾದ ಗದ್ದೆಯ ರಸ್ತೆಗಳು, ಕಲ್ಮಶವೇ ಇಲ್ಲದ ತಿಳಿನೀರ ಹಳ್ಳ, ಹಾಲಿನಂತೆ ನದಿಗಿಳಿಯುವ ನೀರು, ತಿಳಿನೀರಿನಲ್ಲಿ ಬಟ್ಟೆಗಳ ಸ್ವಚ್ಛತೆ, ಅಡುಗೆ ಪಾತ್ರೆ ಪರಿಕರಗಳನ್ನು ಎಲ್ಲ ಹೀಗೆ ತೊಳೆಯುವುದು, ನೀರಿನೊಂದಿಗೆ ಮಕ್ಕಳು ಮುಗ್ಧರಾಗಿ ಆಟ ಪಾಠದ ಚಟುವಟಿಕೆಗಳಲ್ಲಿ ಮುಗ್ಧರಾಗಿರುವುದು, ತರಕಾರಿ ಸೊಪ್ಪುಗಳು ಎಲ್ಲವೂ ತಿಳಿ ನೀರಿನಲ್ಲಿ ತಿಳಿಯಾಗಿ ಸ್ವಚ್ಛಗೊಳ್ಳುತ್ತಿವೆ. ಮತ್ತೆ ಮರುಕಳಿಸಲಿ ಈ ನೆನಪುಗಳು. ಭೂತಾಯಿಯ ಮಡಿಲು ಸ್ವರ್ಗವಿದ್ದಂತೆ. ಭೂತಾಯಿಯನ್ನು ನಾವು ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸಬೇಕು. ಪರಿಸರ ಹೇಗಿದೆಯೋ ಅದನ್ನು ಹಾಗೆಯೇ ಉಳಿಸಿಕೊಂಡರೆ ನಾವು ಬೇರೇನು ಮಾಡುವ ಅವಶ್ಯಕತೆಯೇ ಬರುವುದಿಲ್ಲ. ಬನ್ನಿ, ಇಂದಿನ ನೆನಪುಗಳನ್ನು ಪುನಃ ಸ್ಮರಿಸೋಣ. ಭೂತಾಯಿಯ ಮಡಿಲಿನಲ್ಲಿ, ಮನೆಯ ಅಂಗಳದಲ್ಲಿ, ಕೈತೋಟಗಳ ಮೇಲೆ ನಮ್ಮ ಬದುಕನ್ನು ಸಂಭ್ರಮಿಸೋಣ.
ನಿಸರ್ಗದ ಈ ವಿಸ್ಮಯ ನಿನಾದಕ್ಕೆ ಬೆರಗಾದವರು ಯಾರೂ ಇಲ್ಲವೇ?